ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ವೇತಾ UK ಮಾತಾಡ್ತಾ ಇರೋದು. ನೀವಿಲ್ಲಿ ನೋಡ್ತಾ ಇರೋದು ನಮ್ಮನೆ ಮುಂದೆ ಇರ್ತಕ್ಕಂಥ ಗಾರ್ಡನ್. ನಾವಿಲ್ಲಿ ಅನೇಕ ರೀತಿಯ ತರಕಾರಿ ಗಿಡಗಳನ್ನು, ಹೂವಿನ ಗಿಡಗಳನ್ನು, ಅದೇ ರೀತಿ ಔಷಧೀಯ ಗುಣವುಳ್ಳಿರ್ತಕ್ಕಂಥ ಕೆಲವೊಂದಿಷ್ಟು ಗಿಡಗಳನ್ನ ನಾವಿಲ್ಲಿ ಬೆಳೆಸಿದ್ದೀವಿ. ನೀವು ಕೂಡ ನಿಮ್ಮನೆ ಮುಂದೆ ಕೆಲವೊಂದಿಷ್ಟು ಗಿಡಗಳನ್ನು, ಅದರಲ್ಲೂ ಔಷಧೀಯ ಗುಣ ಇರ್ತಕ್ಕಂಥ ಗಿಡಗಳನ್ನು ಬೆಳೆಸಿದ್ರೆ ನಮ್ಮ ಮನೆ ಮದ್ದಾಗಿ ಅವುಗಳನ್ನ ಬಳಸೋದಕ್ಕೆ ಸಹಾಯ ಆಗುತ್ತೆ. ಅಂತಹದ್ದೇ ಒಂದು ಮನೆ ಮದ್ದನ್ನು ನಾನಿವಾಗ ನಿಮಗೆ ತೋರಿಸೋದಕ್ಕೆ ಹೊರಟಿದ್ದೀನಿ. ಸಣ್ಣ ಮಗು ಅಂತ ಹೇಳಿದ್ರೆ 6 ತಿಂಗಳು ಅಥವಾ 1 ವರ್ಷದ ಮಗು ಇತ್ತು ಅಂತಂದರೆ, ಆ ಮಗುಗೆ ಶೀತ ಆಯಿತು ಅಂತ ಹೇಳಿದಾಗ, ಶೀತ, ಕಫ ಅಥವಾ ನೆಗಡಿ ಈ ಥರದ್ದಾದಾಗ ನೀವು ಈ ಒಂದು ಎಲೆಯನ್ನು ಬಳಸಿ ಮನೆಮದ್ದುಗಳನ್ನು ಮಾಡ್ಬೋದು. ನಾನಿವತ್ತು ಸದ್ಯಕ್ಕೆ ಶೀತ ಆಯಿತು ಅಂತ ಅಂದಾಗ ಏನನ್ನ ಮಾಡಬೇಕು ಅಂತ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಈ ಎಲೆಗಳಿಗೆ ಏನಂತ ಕರಿತೀವಪ್ಪ ಅಂತಂದರೆ ದೊಡ್ಡ ಪತ್ರೆ ಅಥವಾ ಸಾರು ಸಾಂಬಾರ್ದ ಎಲೆ ಅಂತ ಕರಿತೀವಿ. ಈ ಎಲೆಗಳನ್ನು ಬಳಸ್ಕೊಂಡು ಈ ಮನೆ ಮದ್ದನ್ನು ನಾವು ಮಾಡ್ತಾ ಹೋಗೋಣ. ಮೊದಲಿಗೆ ಆ ಎಲೆಗಳನ್ನ ನೀಟಾಗಿ ಏನು ಮಾಡ್ಕೋಬೇಕಪ್ಪ ಅಂತಂದರೆ ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಾದಮೇಲೆ ಅವುಗಳನ್ನು ನೀರಲ್ಲಿ ನೀಟಾಗಿ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ತೊಳಿಬೇಕು. ತೊಳೆದ ಮೇಲೆ ಅದನ್ನು ಶುದ್ಧವಾಗಿರ್ತಕ್ಕಂತಹ ಬಟ್ಟೆನ ತೆಗೆದುಕೊಂಡು ಅದನ್ನ ಈ ರೀತಿ ಏನು ಮಾಡಬೇಕು, ಒರೆಸ್ಬೇಕು ನೀಟಾಗಿ. ಅದಾದಮೇಲೆ ಗ್ಯಾಸ್ ಮೇಲೆ ಒಂದು ತವಾನ ಇಟ್ಟು ಆ ತವಾ ಸ್ವಲ್ಪ ಬೆಚ್ಚು ಉಗುರು ಬೆಚ್ಚು ಆಗೋಷ್ಟು ನೋಡ್ಬೇಕು. ಮುಟ್ಟು ನೋಡಿದ್ರೆ ಸ್ವಲ್ಪ ಬಿಸಿ ಹತ್ಬೇಕು, ಅಷ್ಟಾದರೆ ಸಾಕು. ಅಷ್ಟಾದಮೇಲೆ ಅದ್ರ ಮೇಲೆ ಈ ರೀತಿ ಎಲೆಯನ್ನು ಏನು ಮಾಡ್ಬೇಕು, ನಾವು ಇಡಬೇಕು. ಎಲೆಯನ್ನು ಇಟ್ಟಾದಮೇಲೆ ಸ್ವಲ್ಪ ನೋಡ್ಬೋದು, ಅಲ್ಲೇ ಅಬ್ಸರ್ವ್ ಮಾಡ್ಬೋದು, ಅಲ್ಲಿ ಬಣ್ಣ ಈ ರೀತಿ ಚೇಂಜ್ ಆಗ್ತಾ ಇದೆ. ಈ ರೀತಿ ಎರಡೂ ಕಡೆ ಎಲೆಯನ್ನು ತಿರುವು ಹಾಕಿ ಅದನ್ನು ಬಿಸಿ ಮಾಡಬೇಕು. ಅದು ನೋಡ್ಬೋದು ನೀವು, ಬಿಸಿ ಆದ ತಕ್ಷಣ ಅದನ್ನು ಗ್ಯಾಸನ್ನು ಆಫ್ ಮಾಡಿ ಸ್ವಲ್ಪ ಉಗುರು ಬೆಚ್ಚಗಾದರೆ ಸಾಕು, ತುಂಬ ಬಿಸಿ ಮಾಡೋ ಹಾಗಿಲ್ಲ. ನಾನಿಲ್ಲಿ 2 ಎಲೆಗಳನ್ನ ಇಲ್ಲಿ ಬಳಸ್ಕೊಂಡಿದ್ದೀನಿ. ಅದು ಸ್ವಲ್ಪ ಬೆಚ್ಚಗಿರುತ್ತಲ್ವ, ಸ್ವಲ್ಪ ಬಿಸಿ ಇದ್ದರೆ ಸಾಕು, ಉಗುರು ಬೆಚ್ಚಗೆ. ಆ ಎಲೆಗಳನ್ನ ಏನು ಮಾಡಬೇಕು, ಮಗುವಿನ ತಲೆ ಮೇಲೆ ಅಂದರೆ ನೆತ್ತಿ ಮೇಲೆ ಇಟ್ಟು ಈ ರೀತಿ ಹಾಗೆ ನಿಲ್ಲೋದಿಲ್ಲ, ಅದಕ್ಕೋಸ್ಕರ ಕ್ಯಾಪ್ ಅಥವಾ ಮಫ್ಲರ್ಗಳನ್ನು ಬಳಸಿ ನಾವೇನು ಮಾಡ್ಬೇಕು, ಅದನ್ನು ಈ ರೀತಿ ಕ್ಲೋಸ್ ಮಾಡಬೇಕು. ಹಾಕಿದ ಮೇಲೆ 2 ತಾಸು ನಾವು ಅದನ್ನು ಹಾಗೆ ಬಿಡಬೇಕಾಗತ್ತೆ. ಆ 2 ತಾಸು ಹಾಗೆ ಬಿಟ್ಟಾದಮೇಲೆ ಆಮೇಲೆ ಅದನ್ನು ಕ್ಯಾಪಿಂದ ಈ ರೀತಿ ತೆಗಿಬೇಕು. ಈ ರೀತಿ ಮಾಡೋದ್ರಿಂದ ಮಗುಗೆ ಶೀತ ಇತ್ತು ಅಂತಂದರೆ ಬೇಗ ಏನಾಗುತ್ತೆ, ಅದು ವಾಸಿ ಆಗತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ದೊಡ್ಡ ಪತ್ರೆ ಅಥವಾ ಸಾರು ಸಾಂಬಾರ್ ಗಿಡವನ್ನು ಬೆಳೆಸಿ ಅದ್ರ ಜೊತೆಗೆ ಅದನ್ನು ಬಳಸಿ ಅಂತ ಹೇಳ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.